ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ್ಶ ಸ್ವಾಗತ. ಸ್ನೇಹಿತರೆ, LBA ಆಧಾರಿತ ಸಮಾಜ ವಿಜ್ಞಾನ 10ನೇ ತರಗತಿ ಪ್ರಶ್ನೋತ್ತರಗಳನ್ನ ನೋಡ್ತಾ ಇದ್ವಿ. ಸೊ ಇವತ್ತಿನ ಕ್ಲಾಸಿನಲ್ಲಿ ಕೂಡ ಇತಿಹಾಸ ವಿಭಾಗಕ್ಕೆ ಸಂಬಂಧಿಸಿದಂತೆ 10ನೇ ತರಗತಿ LBA lesson based assessment ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳವಳಿಗಳು ಎಂಬ ಪಾಠದ ಒಂದಿಷ್ಟು ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋಣ. ಇವತ್ತಷ್ಟೇ KSET ಕೂಡ ಕಾಲ್ ಆಗಿದೆ. ಸೊ ನಾನು ಈಗಾಗಲೇ ಮಾಡಿದಂಥ 10ನೇ ತರಗತಿ ಇತಿಹಾಸದ ಪ್ರಮುಖ 4 ವಿಡಿಯೋಗಳನ್ನು ನೋಡಿ, ಜೊತೆಗೆ ಈ 5ನೇ ವಿಡಿಯೋ ಕೂಡ ನೋಡಿ, ತುಂಬ ಒಂದು ಯೂಸ್ಫುಲ್ ಅಂತಂದೇ ಹೇಳ್ಬೋದು ನಿಮ್ಮ ಒಂದು KSET ಎಕ್ಸಾಮಿಗೆ. ಎಸ್, ಮುಂಬರ್ತಕ್ಕಂಥ gpstr, hstr, pstr, TET ಎಲ್ಲ ಎಕ್ಸಾಮ್ಗಳಿಗೂ ಕೂಡ ಈ ಒಂದು PDFಸ್ಗಳು ತುಂಬ ಏನಂತಂದರೆ ಇಂಪಾರ್ಟೆಂಟ್ ಆಗಿರ್ತವು. ಜೊತೆಗೆ ಇಲಾಖೆಯೇ ಹೊರಡಿಸಿದಂಥ ಒಂದು ಪ್ರಶ್ನಾಕೋಟೆ ಅಂತಂದೇ ಹೇಳಬಹುದು. ಜೊತೆಗೆ ಇಲಾಖೆಯೇ ಹೊರಡಿಸಿದಂಥ ಉತ್ತರಗಳು ಅಂತಂದು ಕೂಡ ಇಲ್ಲಿ ನಾವು ಹೇಳಬಹುದು. ಉತ್ತರ ಮತ್ತು ಪ್ರಶ್ನೆಗಳನ್ನು ಹೊರಡಿಸುವುದರ ಮೂಲಕ ವಿದ್ಯಾರ್ಥಿಗಳ ಒಂದು ಕಲಿಕಾ ಗುಣಮಟ್ಟವನ್ನು ಹೆಚ್ಚಿಸುವುದಕ್ಕಾಗಿ ಇರ್ತಕ್ಕಂಥ ಒಂದಿಷ್ಟು ಲೆಸನ್ ಬೇಸ್ಡ್ ಅಸೆಸ್ಮೆಂಟ್, ಪಾಠಾಧಾರಿತ ಮೌಲ್ಯಾಂಕನ ಪರೀಕ್ಷೆ ಅಂತಂದೇ ಇದು. ಸರ್ಕಾರಿ ಶಾಲೆ ಆಗಿರ್ಬೋದು, ಅನುದಾನಿತ ಆಗಿರ್ಬೋದು, ಅನುದಾನ ರಹಿತ ಆಗಿರ್ಬೋದು, ಎಲ್ಲ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ 1ನೇ ತರಗತಿಯಿಂದ 10ನೇ ತರಗತಿಯವರೆಗೆ ತೆಗೆದುಕೊಳ್ತಕ್ಕಂಥ ಎಕ್ಸಾಮ್ ಆಗಿರ್ತೈತೆ ಅಂತಂದು ಹೇಳಬಹುದು. ಪ್ರತಿಯೊಂದು ಪಾಠಕ್ಕೂ ಕೂಡ ಯೂನಿಟ್ ಟೆಸ್ಟ್ ಮಾಡುವ ಮೂಲಕ ಆ ಒಂದು ಕಲಿಕಾ ಗುಣಮಟ್ಟವನ್ನು ಹೆಚ್ಚಿಸೋದಕ್ಕೆ ಮಾಡಿದ್ದಾರೆ. ಈ ಒಂದು PDFಸ್ಗಳು ನಮ್ಮ ಒಂದು ಕಾಂಪಿಟೇಟಿವ್ ಎಕ್ಸಾಮಿಗೆ ತುಂಬ ಹೆಲ್ಪ್ಫುಲ್ ಅಂತಂದು ಹೇಳಬಹುದು. ಸಾಕಷ್ಟು ಪ್ರಶ್ನಾವಳಿಗಳನ್ನು ಒಳಗೊಂಡವು. ಮತ್ತೇನಪ್ಪ ಅಂತಂದರೆ, ಈಗ ಓಲ್ಡ್ ಕ್ವಶನ್ ಪೇಪರ್ಗಳನ್ನು ಗಮನಿಸಿದಾಗ ಸಾಕಷ್ಟು ರಿಪೀಟೆಡ್ ಕ್ವಶನ್ಸ್ಗಳು ಇದ್ರಾಗ ಬಂದಿರ್ತವು ಅಂತಂದು ಹೇಳಬಹುದು. ಅಲ್ಲಿ ನಾವೇನು ಬರೆದಿದ್ವಲ್ಲ ಅದೇ ಪ್ರಶ್ನೆಗಳು ಇಲ್ಲಿ ಇರ್ತವು. gpstr descriptive ಬರೀತಕ್ಕಂಥ ವಿದ್ಯಾರ್ಥಿಗಳು ದಯವಿಟ್ಟು ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿ ನೋಟ್ಸ್ ಮಾಡ್ಕೊಳ್ಳಿ. ಯಾಕಂತಂದರೆ ತುಂಬ ಒಂದು ಅಪ್ಲೈಡ್ ಕ್ವಶನ್ಸ್ಗಳಿಗೆ ನಮಗೆ ಉತ್ತರಗಳು ಟೆಕ್ಸ್ಟ್ ಬುಕ್ಕಲ್ಲಿ ಸಿಗೋದಿಲ್ಲ. ಅಂತಹ ಪ್ರಶ್ನೋತ್ತರಗಳನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗಬಹುದು. ಎಸ್, ಬನ್ನಿ ಹಂಗಂದ್ರೆ ನೋಡ್ತಾ ಹೋಗೋಣ. ಇತಿಹಾಸ ಅಧ್ಯಾಯ 5, ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳವಳಿಗಳಂತಂದು. ಎಸ್, ಮೊದಲ ಪ್ರಶ್ನೆ ಮಲ್ಟಿಪಲ್ ಚಾಯ್ಸ್ ಇರ್ತವೆ ಇಲ್ಲಿ. ಪ್ರಮುಖ 8 ಪ್ರಶ್ನೆಗಳು. ಮಾನವ ಸೇವೆಯೇ ಪರಮಾತ್ಮನ ಸೇವೆ ಎಂಬ ನೆಲೆಗಟ್ಟನ್ನು ಹೊಂದಿದ ಸುಧಾರಣಾ ಸಂಸ್ಥೆ ಅಂತಂದಿದೆ. ಸತ್ಯಶೋಧಕ ಸಮಾಜ, ಪ್ರಾರ್ಥನಾ ಸಮಾಜ, ಆರ್ಯ ಸಮಾಜ, ರಾಮಕೃಷ್ಣ ಮಿಷನ್ ಅಂತಂದಿದೆ. ಸೊ ಉತ್ತರವನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ಪ್ರಾರ್ಥನಾ ಸಮಾಜ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ನೋಡಿ, ಉತ್ತರವನ್ನು ಕೂಡ ಈ ರೀತಿಯಾಗಿ ಅಲ್ಲಿ ಕೊಟ್ಟಿರ್ತಾರೆ ಅಂತಂದು ಹೇಳಬಹುದು PDFಸ್ನಲ್ಲಿ. ಎಸ್, ಸರಿಯಾದ ಉತ್ತರ ಪ್ರಾರ್ಥನಾ ಸಮಾಜವಾಗಿರ್ತೈತಿ. ಇಲ್ಲಿ ನೋಡಿ, ಪ್ರಶ್ನೆಯನ್ನು ನೋಡಿದಾಗ ನಮಗೆ ಅರ್ಥ ಆಗ್ತೈತಿ. ಮಾನವ ಸೇವೆಯೇ ಪರಮಾತ್ಮನ ಸೇವೆ ಎಂಬ ಅಂತ ಒಂದು ನೆಲೆಗಟ್ಟನ್ನು ಹೊಂದಿದ್ದು ಯಾವುದು ಅಂತಂದ್ರೆ ಪ್ರಾರ್ಥನಾ ಸಮಾಜ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ರಾಮ್ ಮೋಹನ್ ರಾಯರು ಬಂಗಾಳಿ ಭಾಷೆಯಲ್ಲಿ ಆರಂಭಿಸಿದ ಪತ್ರಿಕೆ ಅಂತಂದಿದೆ. ಸಂವಾದ ಕೌಮುದಿ, ಮೂಕನಾಯಕ, ಯಂಗ್ ಇಂಡಿಯಾ, ಕಾಮನ್ ವೀಲ್ ಅಂತಂದಿದೆ. ಎರಡನೇ ಪ್ರಶ್ನೆಗೆ ಉತ್ತರವನ್ನು ನೋಡಿದಾಗ ಸಂವಾದ ಕೌಮುದಿಲಿ ರೈಟ್ ಆನ್ಸರ್ ಆಗುತ್ತೆ ಅಂತ ಹೇಳಬಹುದು. ಮೂರನೇ ಪ್ರಶ್ನೆ, ಶುದ್ಧಿ ಚಳವಳಿ ಈ ಸಂಸ್ಥೆಯ ಪ್ರಮುಖ ಒಂದು ಚಟುವಟಿಕೆಯಾಗಿತ್ತು ಅಂತಂದಿದೆ. ಪ್ರಾರ್ಥನಾ ಸಮಾಜ, ಬ್ರಹ್ಮ ಸಮಾಜ, ಸತ್ಯಶೋಧಕ ಸಮಾಜ, ಆರ್ಯ ಸಮಾಜ ಅಂತಂದಿದೆ. ಸರಿಯಾದ ಉತ್ತರ ಆರ್ಯ ಸಮಾಜ.
ಎಸ್, ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಥಿಯೋಸಾಫಿಕಲ್ ಸೊಸೈಟಿ ಅಥವಾ ಬ್ರಹ್ಮವಿದ್ಯಾ ಸಮಾಜವನ್ನು ಪ್ರಾರಂಭಿಸಿದವರು ಅಂತಂದಿದೆ. Ram Mohan Roy, Annie Besant, Dayananda Saraswati, Colonel Olcott ಮತ್ತು ಮೇಡಮ್ ಬ್ಲವಟಸ್ಕಿ ಅಂತಂದಿದೆ. TETಯಲ್ಲಿ ಒಂದು ಮೂರ್ನಾಲ್ಕು ಬಾರಿ ಇದನ್ನು ಪ್ರಶ್ನೆ ಕೇಳಿರ್ತಾರೆ. ಜೊತೆಗೆ GPTಯಲ್ಲಿ HSTRಲ್ಲಿ ಕೂಡ ಸಾಕಷ್ಟು ಬಾರಿ ಪ್ರಶ್ನೆ ಆದಂಥ ಒಂದು ಪ್ರಶ್ನೆ ಅಂತಂದೇ ಹೇಳಬಹುದು. ಎಸ್, ಕರ್ನಲ್ ಅಲ್ಕಾಟ್ ಮತ್ತು ಮೇಡಮ್ ಬ್ಲವಟಸ್ಕಿಯವರು ಈ ಥಿಯೋಸಾಫಿಕಲ್ ಸೊಸೈಟಿಯನ್ನು ಆರಂಭಿಸ್ತಾರೆ. ಇದರ ಒಂದು ಕೇಂದ್ರ ಕಚೇರಿ ಭಾರತದಲ್ಲಿ ಮುನ್ನಡೆಸಿಕೊಂಡು ಹೋಗುವವರು ಯಾರಂತಂದ್ರೆ ಅನಿ ಬೆಸೆಂಟ್ ಅವರು ಅಂತಂದಿಲ್ಲಿ ಹೇಳಬೇಕಾಗತ್ತೆ. ಸ್ಥಾಪಕರು ಅಂತ ಕೇಳಿದಾಗ ಮುಖ್ಯವಾಗಿ ಅದನ್ನು ಮೇನ್ ಆಗಿ ಅದನ್ನು ಪೌಂಡ್ ಮಾಡಿದವರು ಅಂತಂದು ಇಲ್ಲಿ ಬರುತ್ತೆ. ಸೊ ಕರ್ನಲ್ ಅಲ್ಕಾಟ್ ಮತ್ತು ಮೇಡಮ್ ಬ್ಲವಟಸ್ಕಿ ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ, ನ್ಯೂ ಇಂಡಿಯಾ ಪತ್ರಿಕೆಯನ್ನು ಆರಂಭಿಸಿದವರು ಅಂತಂದಿದೆ. ರಾಮಮೋಹನ್ ರಾಯ್, ಮಹಾತ್ಮ ಗಾಂಧೀಜಿ, ಅನಿ ಬೆಸೆಂಟ್, ದಯಾನಂದ ಸರಸ್ವತಿ ಅಂತಂದಿದೆ. ನ್ಯೂ ಇಂಡಿಯಾ ಪತ್ರಿಕೆಯನ್ನು ಹೊರಡಿಸಿದವರು ಯಾರಂತಂದರೆ ಅನಿ ಬೆಸೆಂಟ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ದಯಾನಂದ ಸರ್, ಒಂದು ನಿಮಿಷ ಪ್ರಶ್ನೆ ನೋಡ್ಕೊಂಬರೋಣ. ಆರನೇ ಪ್ರಶ್ನೆ, ವೇದಗಳಿಗೆ ಹಿಂತಿರುಗಿ ಎಂದು ಕರೆಯನ್ನು ಕೊಟ್ಟವರು ಯಾರು ಅಂತಂದಿದೆ. ದಯಾನಂದ ಸರಸ್ವತಿ, ಆತ್ಮಾರಾಮ್ ಪಾಂಡುರಂಗ, ಸ್ವಾಮಿ ವಿವೇಕಾನಂದ, ರಾಮಮೋಹನ್ ರಾಯ್ ಅಂತಂದಿದೆ. ಸರಿಯಾದ ಉತ್ತರ ದಯಾನಂದ ಸರಸ್ವತಿ. ಎಸ್, ಏಳನೇ ಪ್ರಶ್ನೆ, ವಿಗ್ರಹ ಆರಾಧನೆಯಲ್ಲಿ ನಂಬಿಕೆಯನ್ನು ಹೊಂದಿದ್ದವರು ಅಂತಂದಿದೆ. ಜ್ಯೋತಿಬಾ ಫುಲೆ, ರಾಮಮೋಹನ್ ರಾಯ್, ರಾಮಕೃಷ್ಣ ಪರಮಹಂಸ, ಸ್ವಾಮಿ ವಿವೇಕಾನಂದರು ಅಂತಂದಿದೆ. ಎಸ್, ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ರಾಮಕೃಷ್ಣ ಪರಮಹಂಸರು ಅಂತಂದೇ ಹೇಳಬಹುದು. ಈ ಉತ್ತರವನ್ನು ಯಾಕೆ ತೋರಿಸ್ತಾ ಇದ್ದೇನೆ ಅಂತಂದರೆ, ಪ್ರಶ್ನೆಗಳು ಮತ್ತು ಉತ್ತರಗಳು ಎಲ್ಲವನ್ನು ಕೂಡ ಯಾವ ರೀತಿಯಾಗಿ ಕೊಟ್ಟಿದ್ದಾರೆ ಅಂತ ನಿಮಗಿಲ್ಲಿ ತೋರಿಸುವ ಒಂದು ಸಲುವಾಗಿ. ಅಲ್ಲಿ ಹೇಗಿರುತ್ತೆ ಅಂತಂದರೆ, ಮೊದಲಿಗೆ ಎಲ್ಲ ಒಂದು ಪಾಠದ ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ, ಕೊನೆಯಲ್ಲಿ ಕೀ ಉತ್ತರಗಳು ಅಂತಂದು ಪ್ರತಿಯೊಂದು ಪಾಠದ ಉತ್ತರಗಳನ್ನು ಕೊಡ್ತಾ ಹೋಗಿದ್ದಾರೆ. ಬಟ್ ನಾನು ನಿಮಗೆ ಪಾಠವನ್ನು ಮಾಡಬೇಕು ಮತ್ತು ನಿಮಗೆ ತೋರಿಸ್ಬೇಕು ಎಂಬ ಒಂದು ಉದ್ದೇಶದಿಂದಾಗಿ ಒಂದು ಪಾಠದ ಪ್ರಶ್ನೆ ಉತ್ತರಗಳನ್ನು ತೆಗೆದುಕೊಂಡ ಮೇಲೆ ಅದರ ಉತ್ತರಗಳು ಕೂಡ ಅದರ ಜೊತೆಗೆ ಬರಲಿ ಅಂತಂದು ನಾನೇ ಒಂದು ನ್ಯೂ PDF ಅನ್ನು ಕ್ರಿಯೇಟ್ ಮಾಡಿ ನಿಮಗೆ ಇಲ್ಲಿ ಹೇಳ್ತಾ ಇರೋದು. ಎಸ್, ಎಂಟನೇ ಪ್ರಶ್ನೆ, ಸಮಾಜದ ವ್ಯವಸ್ಥೆಯ ಸುಧಾರಣೆಗಾಗಿ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಪ್ರತಿಪಾದಿಸಿದ ಸಂಸ್ಥೆ. ಸಮಾಜದ ವ್ಯವಸ್ಥೆಯ ಸುಧಾರಣೆಗಾಗಿ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಪ್ರತಿಪಾದಿಸಿದಂಥ ಸಂಸ್ಥೆ ಅಂತಂದಿದೆ. ಎಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸತ್ಯಶೋಧಕ ಸಮಾಜ. ಓಕೆ, ಒಂಬತ್ತನೇ ಪ್ರಶ್ನೆ, 19ನೇ ಶತಮಾನವನ್ನು ಏನೆಂದು ಕರೆಯಲಾಗಿದೆ? 19ನೇ ಶತಮಾನವನ್ನು ಏನಂತ ಕರೆಯಲಾಗಿದೆ ಅಂತಂದಿದೆ. ಒಂಬತ್ತನೇ ಪ್ರಶ್ನೆ. ಎಸ್, ಒಂಬತ್ತನೇ ಪ್ರಶ್ನೆಯನ್ನು ಗಮನಿಸಬಹುದು. 19ನೇ ಶತಮಾನವನ್ನು ಏನೆಂದು ಕರೆಯಲಾಗಿದೆ ಅಂತಂದಿದೆ. ಉತ್ತರ, ಒಂಬತ್ತನೇ ಪ್ರಶ್ನೆಗೆ ಉತ್ತರ ಭಾರತೀಯ ಪುನರುಜ್ಜೀವನ ಕಾಲ ಹಾಗೂ ಸಮಾಜ ಸುಧಾರಣಾ ಕಾಲ ಅಂತಂದು 19ನೇ ಶತಮಾನವನ್ನು ಕರೆಯಲಾಗಿದೆ. 10ನೇ ಪ್ರಶ್ನೆ, ಆತ್ಮಗೌರವ ಚಳವಳಿಯು ಯಾರ ನೇತೃತ್ವದಲ್ಲಿ ನಡೆಯಿತು? ಆತ್ಮಗೌರವ ಚಳವಳಿ ಯಾರ ಒಂದು ನೇತೃತ್ವದಲ್ಲಿ ಆರಂಭಗೊಂಡಿತು ಅಂತಂದಿದೆ.
ಎಸ್, 10ನೇ ಪ್ರಶ್ನೆ. 10ನೇ ಪ್ರಶ್ನೆಗೆ ಉತ್ತರ ಇ.ವಿ. ರಾಮಸ್ವಾಮಿ, ಇ.ವಿ. ರಾಮಸ್ವಾಮಿ ನಾಯ್ಕ ಅಥವಾ ಪೆರಿಯಾರ್ ರಾಮಸ್ವಾಮಿ ಅಂತಂದು ಕೂಡ ಇವರನ್ನು ಕರೀತಾರ ಅಂತ ಹೇಳಬಹುದು. 11ನೇ ಪ್ರಶ್ನೆ, ಪ್ರಾರ್ಥನಾ ಸಮಾಜದ ಸ್ಥಾಪಕರು ಯಾರು? ಇಲ್ಲಿದೆ ನೋಡಿ, ಪ್ರಾರ್ಥನಾ ಸಮಾಜದ ಸ್ಥಾಪಕರು ಯಾರು? ಉತ್ತರವನ್ನು ಗಮನಿಸ್ತಾ ಹೋಗೋಣ. ಪ್ರಾರ್ಥನಾ ಸಮಾಜದ ಸ್ಥಾಪಕರು ಯಾರು? ಆತ್ಮಾರಾಮ್ ಪಾಂಡುರಂಗ. ಮುಂದಿನ ಪ್ರಶ್ನೆ, ಇದು ಕೂಡ ಆಲ್ರೆಡಿ TET 2024ರ ಒಂದು ಪ್ರಶ್ನೆ ಅಂತಂದು ಹೇಳಬಹುದು. ಎಸ್, ಮುಂದಿನ ಪ್ರಶ್ನೆ, ಆಂಗ್ಲೋ ಓರಿಯೆಂಟಲ್ ಕಾಲೇಜನ್ನು ಸ್ಥಾಪಿಸಿದವರು ಯಾರು? 19ನೇ ಪ್ರಶ್ನೆ, ಆಂಗ್ಲೋ ಓರಿಯೆಂಟಲ್ ಕಾಲೇಜನ್ನು, ಒಂದು ನಿಮಿಷ, ಪ್ರಾರ್ಥನಾ ಸಮಾಜ ಆದಮೇಲೆ ನೆಕ್ಸ್ಟ್ ಕ್ವಶನ್ ಅಲ್ವಾ? ಎಸ್, ಪ್ರಾರ್ಥನಾ ಸಮಾಜ 12ನೇ ಪ್ರಶ್ನೆ, ಸ್ವಾತಂತ್ರ್ಯ ಪ್ರತಿಯೊಬ್ಬ ಮನುಷ್ಯನ ಪ್ರಥಮ ಅವಶ್ಯಕತೆ ಎಂದು ಪ್ರತಿಪಾದಿಸಿದವರು ಯಾರು? ಸ್ವಾತಂತ್ರ್ಯ ಪ್ರತಿಯೊಬ್ಬ ಮನುಷ್ಯನ ಪ್ರಥಮ ಅವಶ್ಯಕತೆ ಎಂದು ಪ್ರತಿಪಾದಿಸಿದವರು ಯಾರು ಅಂತಂದಿದೆ. 12ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಜ್ಯೋತಿಬಾ ಫುಲೆ. ಸರಿಯಾದ ಉತ್ತರ ಜ್ಯೋತಿಬಾ ಫುಲೆ. ಮುಂದಿನ ಪ್ರಶ್ನೆ, 13ನೇ ಪ್ರಶ್ನೆ, ಸ್ವಾಮಿ ವಿವೇಕಾನಂದವರ ಗುರುಗಳು ಯಾರು ಅಂತಂದಿದೆ. ಸ್ವಾಮಿ ವಿವೇಕಾನಂದರ ಗುರುಗಳು ಎಲ್ಲರಿಗೂ ಗೊತ್ತಿರುವಂತೆ ಶ್ರೀ ರಾಮಕೃಷ್ಣ ಪರಮಹಂಸರಾಗಿರ್ತಾರೆ. ಎಸ್, ಮುಂದಿನ ಪ್ರಶ್ನೆ, ಯುವ ಬಂಗಾಳ ಚಳವಳಿಯನ್ನು ಆರಂಭಿಸಿದವರು ಅಂತಂದಿದೆ. ಯುವ ಬಂಗಾಳ ಚಳವಳಿ ಅಥವಾ ತರುಣ ಬಂಗಾಳ ಚಳವಳಿಯನ್ನು ಯಾರು? ವಿ.ವಿ. ಹೆನ್ರಿ ಡಿರೋಜಿ ಅಂತಂದು ಹೇಳಬಹುದು. ಇದು ಕೂಡ 2-3 ಬಾರಿ TETಯಲ್ಲಿ ಪ್ರಶ್ನೆ ಆಗಿರ್ತೈತಿ. ಇಲ್ಲಿ ನೀವು ಉತ್ತರವನ್ನು ಕೂಡ ಗಮನಿಸಬಹುದು. ಹೆನ್ರಿ ವಿವಿಯನ್ ಡಿರೋಜಿ ಅಂತಂದು ಇವರನ್ನು ಕರೀತಾರೆ. ಎಸ್, ಮುಂದಿನ ಪ್ರಶ್ನೆ, 15ನೇ ಪ್ರಶ್ನೆ, ರಾಮಕೃಷ್ಣ ಮಿಷನ್ ಸ್ಥಾಪನೆಯ ಉದ್ದೇಶವೇನು ಅಂತಂದಿದೆ. 15ನೇ ಪ್ರಶ್ನೆ, ರಾಮಕೃಷ್ಣ ಮಿಷನ್ನ ಸ್ಥಾಪನೆಯ ಉದ್ದೇಶವೇನು ಅಂತಂದಿದೆ. ಎಸ್, 15ನೇ ಪ್ರಶ್ನೆಗೆ ಸರಿಯಾದ ಉತ್ತರ ರಾಮಕೃಷ್ಣ ಪರಮಹಂಸರ ಧ್ಯೇಯ ಆದರ್ಶಗಳನ್ನು ಪ್ರಚಾರಪಡಿಸುವುದಕ್ಕಾಗಿ ರಾಮಕೃಷ್ಣ ಮಿಷನನ್ನು ಯಾರು ಸ್ಥಾಪಿಸ್ತಾರೆ? ಸ್ವಾಮಿ ವಿವೇಕಾನಂದ ಅವರು ಸ್ಥಾಪಿಸುತ್ತಾರೆ. ಎಸ್, 16ನೇ ಪ್ರಶ್ನೆ, ಮಾನವ ಕುಲಕ್ಕೆ ಒಂದೇ ಜಾತಿ, ಒಂದೇ ಧರ್ಮ, ಒಬ್ಬನೇ ದೇವರು ಎಂದು ಹೇಳಿದವರು ಯಾರು? ಮಾನವ ಕುಲಕ್ಕೆ ಒಂದೇ ಜಾತಿ, ಒಂದೇ ಧರ್ಮ, ಒಬ್ಬನೇ ದೇವರು ಎಂದು ಹೇಳಿದವರು ಯಾರು ಅಂತಂದಿದೆ. 16ನೇ ಪ್ರಶ್ನೆಗೆ ಸರಿಯಾದ ಉತ್ತರ ನಾರಾಯಣ ಗುರುಗಳು. ನಾರಾಯಣ ಗುರುಗಳು ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಎಸ್, 17ನೇ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಸ್ವಲ್ಪ ಲೆಂದಿ ಇದೆ ಲೆಸನ್, ಸೊ ಹೀಗಾಗಿ ಬಹಳಷ್ಟು ಕ್ವಶನ್ಸ್ಗಳು ಇಲ್ಲಿ ಆಗಿರ್ತವೆ ಅಂತಂದು ಹೇಳಬಹುದು. 17ನೇ ಪ್ರಶ್ನೆ, ಗುಲಾಮಗಿರಿ ಪುಸ್ತಕವನ್ನು ಬರೆದ ಸಮಾಜ ಸುಧಾರಕರು ಯಾರು ಅಂತಂದಿದೆ. ಎಸ್, ಸರಿಯಾದ ಉತ್ತರ ಜ್ಯೋತಿಬಾ ಫುಲೆ. ಇಲ್ಲಿದೆ ನೋಡಿ ಉತ್ತರ. 18ನೇ ಪ್ರಶ್ನೆಯನ್ನು ನೋಡೋಣ. ಪ್ರಾರ್ಥನಾ ಸಮಾಜವನ್ನು ಜನಪ್ರಿಯಗೊಳಿಸಿದವರು ಯಾರು? ಪ್ರಾರ್ಥನಾ ಸಮಾಜವನ್ನು ಜನಪ್ರಿಯಗೊಳಿಸಿದವರು ಯಾರು? ಸ್ಥಾಪಕರು ಆತ್ಮಾರಾಮ್ ಪಾಂಡುರಂಗ ಆಗಿರ್ತಾರೆ. ಇನ್ನು ಇದನ್ನು ಜನಪ್ರಿಯಗೊಳಿಸಿದವರು ಅಂತ ನೋಡಿದಾಗ MG Ranade ಅವರು ಈ ಒಂದು ಪ್ರಾರ್ಥನಾ ಸಮಾಜವನ್ನು ಜನಪ್ರಿಯಗೊಳಿಸುತ್ತಾರೆ. ಮುಂದಿನ ಪ್ರಶ್ನೆ, 19ನೇ ಪ್ರಶ್ನೆ, ಆಂಗ್ಲೋ ಓರಿಯೆಂಟಲ್ ಕಾಲೇಜನ್ನು ಸ್ಥಾಪಿಸಿದವರು ಯಾರು? ಆಂಗ್ಲೋ ಓರಿಯೆಂಟಲ್ ಕಾಲೇಜನ್ನು ಸ್ಥಾಪಿಸಿದವರು ಯಾರು ಅಂತಂದಿದೆ. ಎಸ್, ಸರಿಯಾದ ಉತ್ತರ ಸರ್ ಸೈಯದ್ ಅಹಮದ್ ಖಾನ್. ಆಂಗ್ಲೋ ಓರಿಯೆಂಟಲ್ ಕಾಲೇಜನ್ನು ಅಲಿಗರ್ ಎಂಬಲ್ಲಿ ಈ ಒಂದು ಸರ್ ಸೈಯದ್ ಅಹಮದ್ ಖಾನ್ ಅವರು ಸ್ಥಾಪನೆ ಮಾಡ್ತಾರೆ. ಮುಂದಿನ ಪ್ರಶ್ನೆ, ಹೆನ್ರಿ ವಿವಿಯನ್ ಡಿರೋಜಿಯೋ ಯಾವ ಚರ್ಚಾ ವೇದಿಕೆಯ ಮೂಲಕ ಹೊಸ ಸಂವೇದನೆಯನ್ನು ಹುಟ್ಟುಹಾಕಿದರು? ಹೆನ್ರಿ ವಿವಿಯನ್ ಡಿರೋಜಿಯೋ ಯಾವ ಚರ್ಚಾ ವೇದಿಕೆಯ ಮೂಲಕ ಹೊಸ ಸಂವೇದನೆಯನ್ನು ಹುಟ್ಟುಹಾಕಿದರು ಅಂತಂದಿದೆ. 20ನೇ ಪ್ರಶ್ನೆ, ಸರಿಯಾದ ಉತ್ತರ ಅಕಾಡೆಮಿಕ್ ಅಸೋಸಿಯೇಷನನ್ನು ಸ್ಥಾಪನೆ ಮಾಡ್ತಾರೆ ರೀ ಫಸ್ಟ್. ಆಮೇಲೆ ಇದರ ಮೂಲಕವಾಗಿ ತರುಣ ಬಂಗಾಳ ಚಳವಳಿ ಅಥವಾ ಯಂಗ್ ಬೆಂಗಾಲ್ ಮೂಮೆಂಟ್ ಅಂತಂದವರು ಸ್ಟಾರ್ಟ್ ಮಾಡ್ತಾರೆ. ಎಸ್, ಮುಂದಿನ ಪ್ರಶ್ನೆ 21ನೇ ಪ್ರಶ್ನೆ, ರಾಮ್ ಮೋಹನ್ ರಾಯರ ಸತಿ ಪದ್ಧತಿ ವಿರೋಧಿ ಹೋರಾಟವನ್ನು ವಿಲಿಯಂ ಬೆಂಟಿಕ್ ಹೇಗೆ ಬೆಂಬಲಿಸಿದರು ಅಂತಂದಿದೆ. 21ನೇ ಪ್ರಶ್ನೆಗೆ ಉತ್ತರವನ್ನು ನೋಡ್ತಾ ಹೋಗೋಣ. ಎಸ್, 21ನೇ ಪ್ರಶ್ನೆಗೆ ಉತ್ತರ ಸತಿ ಪದ್ಧತಿ ನಿಷೇಧ ಕಾಯ್ದೆಯನ್ನು ಜಾರಿಗೆ ತರುವ ಮೂಲಕ ಇವರು ವಿಲಿಯಂ ಬೆಂಟಿಕ್ ಅವರು ರಾಜಾರಾಮ್ ಮೋಹನ್ ರಾಯರವರಿಗೆ 1928ರಲ್ಲಿ ಸಹಾಯ ಹಸ್ತವನ್ನು ನೀಡ್ತಾರ ಅಂತಂದೇ ಇಲ್ಲಿ ಹೇಳಬಹುದು. 22ನೇ ಪ್ರಶ್ನೆ, ಸತ್ಯಾರ್ಥ ಪ್ರಕಾಶ ಕೃತಿಯನ್ನು ಬರೆದವರು ಯಾರು ಅಂತಂದಿದೆ. ಸತ್ಯಾರ್ಥ ಪ್ರಕಾಶ ಕೃತಿಯನ್ನು ಬರೆದವರು 22ನೇ ಪ್ರಶ್ನೆ, ಸರಿಯಾದ ಉತ್ತರ ದಯಾನಂದ ಸರಸ್ವತಿ. ಮುಂದಿನ ಪ್ರಶ್ನೆ 23ನೇ ಪ್ರಶ್ನೆ, 19ನೇ ಶತಮಾನವನ್ನು ಭಾರತೀಯ ಪುನರುಜ್ಜೀವನ ಕಾಲ ಅಂತಂದು ಏಕೆ ಕರೆಯಲಾಗಿದೆ ಅಂತಂದಿದೆ. 19ನೇ ಶತಮಾನವನ್ನು ಭಾರತೀಯ ಪುನರುಜ್ಜೀವನದ ಕಾಲ ಅಂತಂದು ಏಕೆ ಕರೆಯಲಾಗಿದೆ ಅಂತಂದಿದೆ. ಎಸ್, ಇಲ್ಲಿ 23ನೇ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಗಮನಿಸ್ತಾ ಹೋಗೋಣ. ಭಾರತೀಯರಿಗೆ ಪಾಶ್ಚಾತ್ಯ ನಾಗರಿಕತೆಯ ಒಂದು ಸಂಪರ್ಕ ದೊರೆಯಿತು, ಇಂಗ್ಲೀಷ್ ವಿದ್ಯಾಭ್ಯಾಸದ ಸೌಲಭ್ಯ ದೊರೆಯಿತು, ಪ್ರಜಾಪ್ರಭುತ್ವ ರಾಷ್ಟ್ರೀಯತೆ ಪರಿಕಲ್ಪನೆಗಳ ಒಂದು ಪರಿಚಯವಾಯಿತು, ವೈಚಾರಿಕತೆಯ ಮನೋಭಾವ ಬೆಳೆಯಿತು, ಮತ್ತು ಸಮಾಜದ ವಿಶ್ಲೇಷಣೆ ಹಾಗೂ ಸುಧಾರಣೆಯೊಂದೇ ಆಸಕ್ತಿಯನ್ನು ಬೆಳೆಸ್ಕೊಂಡ್ರು, ಮತ್ತು ಬ್ರಿಟಿಷ್ ಆಡಳಿತಗಾರರಿಂದ ಸುಧಾರಣಾ ಚಳವಳಿಗೆ ಬೆಂಬಲ ಸಿಕ್ಕಂಗಾಯಿತು. ರಾಮ್ ಮೋಹನ್ ರಾಯ್, ದಯಾನಂದ ಸರಸ್ವತಿ, ಜ್ಯೋತಿಬಾ ಫುಲೆ ಮೊದಲಾದವರು ಪ್ರಮುಖ ಸಮಾಜ ಸುಧಾರಣಾ ಚಳವಳಿಗಳನ್ನು ಆರಂಭಿಸಿದರು. ಸೊ ಇದರಿಂದಾಗಿ 19ನೇ ಶತಮಾನವು ಭಾರತದಲ್ಲಿ ಒಂದು ಪುನರುಜ್ಜೀವನದ ಕಾಲ ಅಂತಂದೇ ನಾವಿಲ್ಲಿ ಹೇಳಬಹುದು. ನೋಡಿ, 23ನೇ ಪ್ರಶ್ನೆಯಿಂದ 5, 6 ವಾಕ್ಯದಲ್ಲಿ ಉತ್ತರಿಸ್ರಿ ಅಂತಂದಿದೆ. 6 ವಾಕ್ಯದಲ್ಲಿ ಅಂತಂದು ಇಲ್ಲಿ ಕೇಳಿದರೆ ಪ್ರಶ್ನೆಯನ್ನು, ಅಂದರೆ ನಮ್ಮ ಒಂದು GPTಯಲ್ಲಿ ಕೇಳ್ತಕ್ಕಂಥ ಒಂದಿಷ್ಟು ಪ್ರಶ್ನೆಗಳು ಅಂತಂದರೆ ಇವುಗಳನ್ನು ಹೇಳ್ಬಹುದು. ಓಕೆ, ಮುಂದಿನ ಪ್ರಶ್ನೆ ತುಂಬ ಇಂಪಾರ್ಟೆಂಟ್ ರೀ, ಡಿಸ್ಕ್ರಿಪ್ಟಿವ್ ಬರೀತಕ್ಕಂಥವ್ರಿಗೆ. 24ನೇ ಪ್ರಶ್ನೆ, ಭಾರತದ ಸಾಮಾಜಿಕ ಸುಧಾರಣೆಯಲ್ಲಿ ರಾಜಾರಾಮ್ ಮೋಹನ್ ರಾಯರ ಪಾತ್ರವು ಸ್ಮರಣೀಯವಾಗಿದೆ, ಸಮರ್ಥಿಸಿ. ಈ ರೀತಿ ಪ್ರಶ್ನೆಗಳನ್ನು ಕೇಳಿರ್ತಾರೆ. ಸಮರ್ಥಿಸಿ, ದೃಢೀಕರಿಸಿ, ತಿಳಿಸಿ, ಸಂಕ್ಷೇಪಿಸಿ ಅಂತಂದಾಗ ಇವು ಅಪ್ಲೈಡ್ ಕ್ವಶನ್ಸ್ ಅಂತಂದೇ ಹೇಳ್ಬೋದು. ಇಂತಹ ಪ್ರಶ್ನೋತ್ತರಗಳಿಗೆ ನಮಗೆ ಪುಸ್ತಕದಲ್ಲಿ ಆನ್ಸರ್ಸ್ ಅಷ್ಟೊಂದು ಸಮಂಜಸವಾಗಿ ಸಿಗೋದಿಲ್ಲ. ಸೊ ಅದಕ್ಕಾಗಿ ಈ ಒಂದು ಪ್ರಶ್ನಾಕೋಟಿಗಳು ತುಂಬ ಒಂದು ಹೆಲ್ಪ್ಫುಲ್ ಆಗಿವೆ ಅಂತ ನಾನಿಲ್ಲಿ ನಿಮಗೆ ಸಾಬೀತುಪಡಿಸಬಹುದು. ಎಸ್, 24ನೇ ಪ್ರಶ್ನೆ ರಾಜಾರಾಮ್ ಮೋಹನ್ ರಾಯ್ ಅವರಿಗೆ ಸಂಬಂಧಪಟ್ಟಂಗೆ ಪ್ರಶ್ನೆ ಇದೆ. ಅವರು ಈ ಒಂದು ಸಮಾಜ ಸುಧಾರಣೆಯಲ್ಲಿ ಹೇಗೆ ತಮ್ಮನ್ನು ತಾವು ಸಮರ್ಥಿಸಿಕೊಂಡಿದ್ರು ಅಂತಂದಿಲ್ಲಿ ಸಮರ್ಥಿಸಿ ಅಂತಂದಿದೆ. ಎಸ್, ಬ್ರಹ್ಮ ಸಮಾಜ ಸ್ಥಾಪಿಸುವಲ್ಲಿ ಪ್ರಮುಖರಾಗಿದ್ದರು.
ಭಾರತೀಯ ನವೋದಯದ ಒಂದು ಜನಕ ಅಥವಾ ಪಿತಾಮಹ ಅಂತ ಹೇಳ್ತೇವೆ. Sanskrit, Arabic, English, French, Greek, Latin ಮತ್ತು ಮುಂತಾದ ಒಂದು ಭಾಷೆಗಳಲ್ಲಿ ಇವರು ಅಭಿವೃದ್ಧಿಯನ್ನು ಹೊಂದಿದ್ರು ಅಥವಾ ಪಾಂಡಿತ್ಯವನ್ನು ಹೊಂದಿದ್ರು. ಆಮೇಲೆ ಹಿಂದೂ, ಮುಸ್ಲಿಂ, ಕ್ರೈಸ್ತ ಧರ್ಮಗಳ ಒಂದು ಅಧ್ಯಯನವನ್ನು ಕೂಡ ಮಾಡಿದರು. ಹೀಬ್ರೂ ಭಾಷೆ ಕೂಡ ಇವ್ರಿಗೆ ಬರ್ತಾ ಇತ್ತು ಅಂತ ನಾವು ಓದ್ತೇವೆ. ಎಸ್, ನೆಕ್ಸ್ಟ್ ಮುಸ್ಲಿಂ ಮೂರ್ತಿ ಪೂಜೆಯನ್ನು ಪ್ರಶ್ನಿಸಿದರು. ಆಧುನಿಕ ಜ್ಞಾನ ಮತ್ತು ಇಂಗ್ಲಿಷ್ ಶಿಕ್ಷಣ ಅವಶ್ಯವೆಂದರು. ಸ್ತ್ರೀ ಶೋಷಣೆಯನ್ನು ವಿರೋಧಿಸಿದರು. ಸತಿ ಪದ್ಧತಿ, ಬಾಲ್ಯ ವಿವಾಹಗಳ ವಿರುದ್ಧ ಹೋರಾಟವನ್ನು ಮಾಡಿದರು. ಸತಿ ಸಹಗಮನ ಪದ್ಧತಿ ವಿರುದ್ಧದ ಕಾಯ್ದೆಯನ್ನು ಬೆಂಬಲಿಸಿದರು. ಸಂವಾದ ಕೌಮುದಿ ಎಂಬಂತೆ ಒಂದು ಬಂಗಾಳ ಪತ್ರಿಕೆಯನ್ನು ಜಾರಿಗೆ ತೆಗೆದುಕೊಂಡು ಬಂದರು. ನೋಡಿ, 3 ಅಥವಾ 4 ಅಂಕಕ್ಕೆ GPSTRನಲ್ಲಿ ಪ್ರಶ್ನೆಯನ್ನು ಕೇಳಿದಾಗ ಏನಪ್ಪ ಅಂತಂದರೆ ರಾಜಾರಾಮ್ ಮೋಹನ್ ರಾಯ್ ಅವರ ಸುಧಾರಣೆಗಳನ್ನು ಕುರಿತು ಬರೆಯಿರಿ ಅಂದರೆ ಇವು ಬರ್ತವು. ರಾಜಾರಾಮ್ ಮೋಹನ್ ರಾಯ್ ಅವರು ಸಮಾಜ ಸುಧಾರಣೆಯಲ್ಲಿ ಹೇಗೆ ತಮ್ಮ ಒಂದು ಪ್ರಮುಖ ಪಾತ್ರವನ್ನು ವಹಿಸಿದರು ಸಮರ್ಥಿಸಿ ಅಂದರೂ ಕೂಡ ಇದೇ ಒಂದು ಉತ್ತರಗಳು ಬರ್ತವು ಅಂತಂದು ಹೇಳ್ಬೋದು. ಇಷ್ಟು ವ್ಯಾಖ್ಯೆಗಳನ್ನು ಬರೆದ್ರೆ ಸಾಕು, ನಿಮಗೆ 3 ಅಥವಾ 4 ಅಂಕಗಳು 100% ಸಿಗ್ತವು ಅಂತಂದೇ ಇಲ್ಲಿ ಹೇಳಬಹುದು. 25ನೇ ಪ್ರಶ್ನೆ, ಸತ್ಯಶೋಧಕ ಸಮಾಜದ ಸುಧಾರಣೆಗಳು ಯಾವುವು ಅಂತಂದಿದೆ. 25ನೇ ಪ್ರಶ್ನೆ, ಸತ್ಯಶೋಧಕ ಸಮಾಜದ ಸುಧಾರಣೆಗಳು. ಎಸ್, ಬನ್ನಿ ನೋಡ್ತಾ ಹೋಗೋಣ. 25ನೇ ಪ್ರಶ್ನೆ, ಸತ್ಯಶೋಧಕ ಸಮಾಜ ನೋಡಿ, ಇಲ್ಲಿ ಮೊಟ್ಟ ಮೊದಲಿಗೆ ಪಾನ ನಿಷೇಧವನ್ನು ಒತ್ತಾಯಿಸಿತು. ಸ್ತ್ರೀ ಪುರುಷರ ಅಸಮಾನತೆ, ಮಾನವ ಹಕ್ಕುಗಳ ನಿರಾಕರಣೆ, ಶೋಷಣೆಗಳನ್ನು ವಿರೋಧಿಸಿತು. ಅಸ್ಪೃಶ್ಯತಾ ಆಚರಣೆಯನ್ನು ವಿರೋಧಿಸಿತು. ಸಾಮಾಜಿಕ ನ್ಯಾಯಕ್ಕಾಗಿ ಚಳವಳಿಯನ್ನು ನಡೆಸಿತು. ವಿದ್ಯಾರ್ಥಿನಿಯರ ಶಿಕ್ಷಣಕ್ಕಾಗಿ ಶಾಲೆಯನ್ನು ತೆರೆದರು. ಗುಲಾಮಗಿರಿಯನ್ನು ಖಂಡಿಸಿದರು. ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಪ್ರತಿಪಾದಿಸಿತು. ರೈತ ಪರವಾದಂಥ ಹೋರಾಟಗಳನ್ನು ಇದು ನಡೆಸಿತು ಅಂತಂದು ಹೇಳ್ಬೋದು. ಇದಿಷ್ಟು ಏನಂತಂದರೆ ಈ ಒಂದು ಪ್ರಾರ್ಥನಾ ಸಮಾಜದ ಪ್ರಮುಖ ಸುಧಾರಣೆಗಳು ಅಂತಂದೇ ನಾವಿಲ್ಲಿ ಹೇಳಬಹುದು. ಎಸ್, ಮುಂದಿನ ಪ್ರಶ್ನೆ, ಸಾರಿ, ಸತ್ಯಶೋಧಕ ಸಮಾಜದ ಪ್ರಮುಖ ಸುಧಾರಣೆಗಳಾಗಿರ್ತವು. ನೆಕ್ಸ್ಟ್, ಬ್ರಹ್ಮ ಸಮಾಜದ ಬೋಧನೆಗಳು ಯಾವುವು? 26ನೇ ಪ್ರಶ್ನೆ, ಬ್ರಹ್ಮ ಸಮಾಜದ ಬೋಧನೆಗಳು. ಎಸ್, 26ನೇ ಪ್ರಶ್ನೆ, ಬ್ರಹ್ಮ ಸಮಾಜದ ಬೋಧನೆಗಳನ್ನು ನೋಡ್ತಾ ಹೋಗೋಣ. ಹಿಂದೂ ಧರ್ಮದ ಆಚಾರ ವಿಚಾರಗಳ ಸುಧಾರಣೆಗೆ ಯತ್ನಿಸಿತು. ವಿಗ್ರಹಾರಾಧನೆಯನ್ನು ವಿರೋಧಿಸಿತು. ಏಕದೇವತಾ ಆರಾಧನೆಯನ್ನು ಪ್ರೋತ್ಸಾಹಿಸಿತು. ಯಜ್ಞ ಯಾಗಾದಿಗಳನ್ನು ಖಂಡಿಸಿತು. ಬಹುದೇವತಾ ಆರಾಧನೆಯನ್ನು ವಿರೋಧಿಸಿತು. ಭಾರತದಲ್ಲಿ ರಾಷ್ಟ್ರಪ್ರಜ್ಞೆ ಜಾಗೃತಗೊಳಿಸಲು ಸಹಾಯ ಮಾಡಿತು. ಇವಿಷ್ಟು ಏನಪ್ಪ ಅಂತಂದರೆ ಬ್ರಹ್ಮ ಸಮಾಜದ ಪ್ರಮುಖ ಸುಧಾರಣೆಗಳಾಗಿರ್ತವೆ. ಎಸ್, 27ನೇ ಪ್ರಶ್ನೆ, ದಯಾನಂದ ಸರಸ್ವತಿಯವರು ಪ್ರತಿಪಾದಿಸಿದ ಸುಧಾರಣೆಗಳು ಯಾವುವು ಅಂತಂದಿದೆ. ಅಥವಾ ದಯಾನಂದ ಸರಸ್ವತಿಯವರ ಪ್ರಮುಖ ಸುಧಾರಣೆಗಳು ಯಾವುವು ಅಂದರೂ ಕೂಡ ಇದೇ ಉತ್ತರವನ್ನು ಬರಿಬೇಕಾಗತ್ತೆ ಅಂತಂದು ಹೇಳ್ಬೋದು. ಎಸ್, 27ನೇ ಪ್ರಶ್ನೆ, ಆರ್ಯ ಸಮಾಜವನ್ನು ಸ್ಥಾಪಿಸಿದರು. ವೇದಗಳು ಸತ್ಯ ಜ್ಞಾನದ ಮೂಲವೆಂದು ಹೇಳಿದರು. ವೇದಗಳಿಗೆ ಹಿಂತಿರುಗಿ ಎಂದು ಘೋಷಿಸಿದರು. ವಿಗ್ರಹಾರಾಧನೆ, ಜಾತಿ ಪದ್ಧತಿಯನ್ನು ಖಂಡಿಸಿದರು. ವಿಧವಾ ವಿವಾಹವನ್ನು ಪ್ರೋತ್ಸಾಹಿಸಿದರು. ಸ್ವದೇಶಿ ವಸ್ತುಗಳ ಬಳಕೆಗೆ ಕರೆಯನ್ನು ನೀಡಿದರು. ಸತ್ಯಾರ್ಥ ಪ್ರಕಾಶ ಎಂಬ ಕೃತಿಯನ್ನು ರಚಿಸಿದರು. ಶುದ್ಧಿ ಚಳವಳಿಯನ್ನು ಆರಂಭಿಸಿದರು. ಭಾರತೀಯರಿಗೆ ಭಾರತ ಅಂತಂದು ಇವರು ಘೋಷಣೆ ಮಾಡ್ತಾರೆ ಅಂತ ಹೇಳ್ಬೋದು. ಇವಿಷ್ಟು ದಯಾನಂದ ಸರಸ್ವತಿಯವರ ಪ್ರಮುಖ ಸುಧಾರಣೆಗಳಾಗಿರ್ತವೆ. ಬೈ ಚಾನ್ಸ್ ಆಂಧ್ರದಲ್ಲಿ ಕ್ವಶನ್ ಏನಪ್ಪ ಅಂತಂದ್ರೆ ಆರ್ಯ ಸಮಾಜದ ಸುಧಾರಣೆಗಳು ಯಾವುವು ಅಂದರೂ ಕೂಡ ಇವೇ ಬರ್ತವೆ. ಆರ್ಯ ಸಮಾಜದ ಸುಧಾರಣೆಗಳಂದ್ರೂ ಕೂಡ ಇವೇ ಬರ್ತವೆ.
ದಯಾನಂದ ಸರಸ್ವತಿಯವರ ಪ್ರಮುಖ ಸುಧಾರಣೆಗಳಂದ್ರೆ ಇವ ಬರ್ತವೆ, ಅಥವಾ ದಯಾನಂದ ಸರಸ್ವತಿಯವರು ಪ್ರತಿಪಾದಿಸಿದಂಥ ಪ್ರಮುಖ ಸಿದ್ಧಾಂತಗಳು ಅಥವಾ ಬೋಧನೆಗಳು ಯಾವುವು ಅಂತಂದ್ರೂ ಕೂಡ ಇವೇ ಬರ್ತವೆ ಅಂತಂದು ಇಲ್ಲಿ ಹೇಳ್ಬೋದು. 28ನೇ ಪ್ರಶ್ನೆ, 28ನೇ ಪ್ರಶ್ನೆಯನ್ನು ಗಮನಿಸ್ಕೊಳ್ಳೋಣ. ಪ್ರಾರ್ಥನಾ ಸಮಾಜದ ಸುಧಾರಣೆಗಳನ್ನು ಗುರುತಿಸಿ, ಸುಧಾರಣೆಗಳನ್ನು ಮತ್ತು ಗುರಿಗಳನ್ನು, ಸುಧಾರಣೆಗಳು ಅಥವಾ ಗುರಿಗಳನ್ನು ತಿಳಿಸಿ ಅಂತಂದಿದೆ. 28ನೇ ಪ್ರಶ್ನೆ. ಎಸ್, 28ನೇ ಪ್ರಶ್ನೆ ಪ್ರಾರ್ಥನಾ ಸಮಾಜ. ಎಸ್, ಇಲ್ಲಿ ನಾವು ನೋಡ್ತಾ ಹೋಗೋಣ. ಮಾನವ ಸೇವೆಯೇ ಪರಮಾತ್ಮನ ಸೇವೆ ಎಂಬುದು ಇದರ ಒಂದು ನೆಲೆಗಟ್ಟಾಗಿತ್ತು. ಶಿಕ್ಷಣ ಪ್ರಸಾರಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಿತು. ಡೆಕ್ಕನ್ ಶಿಕ್ಷಣ ಸಂಸ್ಥೆಯ ಮೂಲಕ ಶಿಕ್ಷಣದ ಪ್ರಗತಿಗೆ ಪ್ರಯತ್ನವನ್ನು ಮಾಡಿತ್ತು. ವಿಧವಾ ವಿವಾಹ, ಸ್ತ್ರೀ ಶಿಕ್ಷಣಕ್ಕೆ ಪ್ರೋತ್ಸಾಹ, ಅಂತರ್ಜಾತಿ ವಿವಾಹವನ್ನು ಪ್ರೋತ್ಸಾಹಿಸಿತು. ಸಹಭೋಜನ ಕಾರ್ಯಕ್ರಮಗಳನ್ನು ಪ್ರೋತ್ಸಾಹಿಸಿತು. ಬಾಲ್ಯ ವಿವಾಹ, ಜಾತಿ ಪದ್ಧತಿಯನ್ನು ವಿರೋಧಿಸಿತು. ವಿಗ್ರಹಾರಾಧನೆಯನ್ನು ವಿರೋಧಿಸಿತು. ಸರ್ವಧರ್ಮಗಳ ಸತ್ಯದ ಪ್ರತೀಕ ಎಂದಿತು. ಅನಾಥಾಲಯಗಳು, ರಾಷ್ಟ್ರೀಯ ಶಾಲೆಗಳು, ವಿಧವಾ ಆಶ್ರಮಗಳನ್ನು ಸ್ಥಾಪಿಸಿತು. ಇದಿಷ್ಟು ಏನಪ್ಪ ಅಂತಂದರೆ ಪ್ರಾರ್ಥನಾ ಸಮಾಜದ ಪ್ರಮುಖ ಸುಧಾರಣೆಗಳಂತ ಹೇಳ್ಬೋದು. ಎಸ್, 29ನೇ ಪ್ರಶ್ನೆ, ಸ್ವಾಮಿ ವಿವೇಕಾನಂದರ ನೀಡಿದ ಪ್ರಮುಖ ಕೊಡುಗೆಗಳು ಏನಂತಂದಿದೆ. ಸ್ವಾಮಿ ವಿವೇಕಾನಂದರ ಪ್ರಮುಖ ಕೊಡುಗೆಗಳು ಅಥವಾ ಸ್ವಾಮಿ ವಿವೇಕಾನಂದರ ಪ್ರಮುಖ ಸಾಧನೆ ಏನಪ್ಪ, ಸ್ವಾಮಿ ವಿವೇಕಾನಂದರ ಪ್ರಮುಖ ಬೋಧನೆಗಳು ಅಥವಾ ಸ್ವಾಮಿ ವಿವೇಕಾನಂದರ ಪ್ರಮುಖ ಸುಧಾರಣೆಗಳು ಯಾವುವು ಅಂದ್ರೂ ಕೂಡ ಇವೇ ಬರ್ತವೆ. ಭಾರತೀಯರನ್ನು ಎಚ್ಚರಗೊಳಿಸಿದ ಕ್ರಾಂತಿಕಾರಿ ಸನ್ಯಾಸಿ, ಜೀವನ ಪ್ರೀತಿಯಲ್ಲಿರುವಂತಹ ಮಹತ್ವವನ್ನು ತೆರೆದಿಟ್ಟರು. ವ್ಯಕ್ತಿ ಮತ್ತು ವ್ಯಕ್ತಿಯ ಇರುವಿಕೆಗೆ ಮಹತ್ವವನ್ನು ನೀಡಿದರು. ಮೋಕ್ಷಕ್ಕಾಗಿ ಸಮಾಜ ಸೇವೆಯು ಮುಖ್ಯವೆಂದರು. ಭಾರತದ ಸಮಾಜಕ್ಕೆ ಶೋಷಣೆಯ ಮುಕ್ತ ರೂಪ ನೀಡಲು ಪ್ರಯತ್ನ ಮಾಡಿದರು. ಪಾಶ್ಚಿಮಾತ್ಯರ ಅನುಕರಣೆಯನ್ನು ಬಿಡಬೇಕೆಂದರು. ಯುವಕರಿಗೆ ಪ್ರೇರಕ ಒಂದು ಶಕ್ತಿಯಾಗಿದ್ದರು ಅಂತ ಹೇಳ್ಬೋದು. ಇವಿಷ್ಟು ಯಾರು ಸ್ವಾಮಿ ವಿವೇಕಾನಂದ ಅವರ ಪ್ರಮುಖ ಸುಧಾರಣೆಗಳು ಅಂತಂದಿಲ್ಲಿ ಹೇಳ್ಬಹುದು. ಮುಂದಿನ ಪ್ರಶ್ನೆ 30ನೇ ಪ್ರಶ್ನೆ, ಶ್ರೀನಾರಾಯಣ ಗುರುರವರ ಧರ್ಮ ಪಾಲನಾ ಯೋಗಂ ಸಂಘಟನೆಯ ಸುಧಾರಣೆಗಳು ಯಾವುವು? ತುಂಬ ಇಂಪಾರ್ಟೆಂಟ್ ರೀ. ನಾವೀಗ ಏನು ಹೇಳಕತ್ತಾನಲ್ಲ ಎಲ್ಲವೂ ಕೂಡ GPSTRಗೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತವು ನೋಡಿ, ತುಂಬ ಇಂಪಾರ್ಟೆಂಟ್ ಅದವು. ಅದಕ್ಕಾಗಿ ನೀವು ನೋಟ್ ಮಾಡಿಕೊಂಡ್ರೆ ತುಂಬ ಬೆಸ್ಟ್. ಸುಮ್ಮನೆ ನೋಡಿಬಿಟ್ರೆ ಯೂಸ್ ಇಲ್ಲ, ಬಟ್ ಬರ್ಕೋಬೇಕು ನೀವು ಎಲ್ಲವನ್ನು ಕೂಡ. ಇವು ಅಷ್ಟು ಚೆಂದಾಗಿ ನೀಟಾಗಿ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ. ಶ್ರೀ ನಾರಾಯಣ ಗುರು ಅವರ ಧರ್ಮ ಪಾಲನಾ ಯೋಗಂ ಸಂಘಟನೆಯ ಸುಧಾರಣೆಗಳು. ಎಸ್, 31ನೇ ಪ್ರಶ್ನೆಗೆ ಉತ್ತರ. ಎಸ್, ಧರ್ಮ ಪಾಲನಾ ಯೋಗಂ ಸಂಸ್ಥೆ ಹಿಂದುಳಿದ ಮತ್ತು ಶೋಷಣೆಗಳಾದಂತಹ ಸಮುದಾಯಗಳ ಸಬಲೀಕರಣದ ಗುರಿಯನ್ನು ಹೊಂದಿದ್ದರು. ಸಾಮಾಜಿಕ ಪ್ರತಿರೋಧ ಚಳವಳಿಗಳನ್ನು ಪ್ರಾರಂಭಿಸಿದರು. ಮನುಷ್ಯನು ಘನತೆಯಿಂದ ಬದುಕುವ ಸಮಾಜದ ನಿರ್ಮಾಣದ ಉದ್ದೇಶವನ್ನು ತಿಳಿಸಿದರು. ಮಾನವ ಕುಲಕ್ಕೆ ಒಂದೇ ಜಾತಿ, ಒಂದೇ ಧರ್ಮ ಮತ್ತು ಒಬ್ಬನೇ ದೇವರು ಅಂತಂದು ನಾರಾಯಣ ಗುರುಗಳು ಹೇಳ್ತಾರೆ ರೀ. ಕೆಳ ಸಮುದಾಯಗಳಿಗೆ ಪ್ರವೇಶ ನಿರಾಕರಿಸಿದಂಥ ದೇವಾಲಯಗಳಿಗೆ ಪರ್ಯಾಯ ದೇವಾಲಯಗಳನ್ನು ಕಟ್ಟಿದರು. ವೈಕಂ ಸತ್ಯಾಗ್ರಹ ಎಂಬ ದೇವಾಲಯ ಪ್ರವೇಶ ಚಳವಳಿಯನ್ನು ನಡೆಸಿದರು. ಗುರುವಾಯೂರು ದೇವಾಲಯ ಪ್ರವೇಶ ಚಳವಳಿ ಮತ್ತೊಂದು ಮಹತ್ವದ ಘಟನೆಯಾಗಿದೆ. ಇವಿಷ್ಟು ಏನಪ್ಪ ಅಂತಂದರೆ ಶ್ರೀ ನಾರಾಯಣ ಗುರುಗಳ ಪ್ರಮುಖ ಸುಧಾರಣೆಗಳು ಅಂತಂದು ಕೂಡ ಕೇಳಬಹುದು ಪ್ರಶ್ನೆಯನ್ನು. ಅಥವಾ ನಾರಾಯಣ ಗುರು ಅವರು ಸ್ಥಾಪಿಸಿದಂತಹ ಧರ್ಮ ಪಾಲನಾ ಯೋಗಂ ಸಂಘಟನೆಯ ಪ್ರಮುಖ ಸುಧಾರಣೆಗಳಂದ್ರೂ ಕೂಡ ಇವೇ ಬರ್ತವೆ, ನೆನಪಿರಲಿ. ಎಸ್, 32ನೇ ಪ್ರಶ್ನೆ, ಪೆರಿಯಾರ್ ಚಳವಳಿಯ ಮುಖ್ಯಾಂಶಗಳನ್ನು ತಿಳಿಸಿರಿ ಅಥವಾ ಇ.ವಿ. ನಾರಾಯಣಸ್ವಾಮಿ ಅವರ ಕೊಡುಗೆಗಳು ಏನು? ನೋಡಿ, ಇದು ಇ.ವಿ. ನಾರಾಯಣಸ್ವಾಮಿ ಅವರ ರಾಮಸ್ವಾಮಿ ನಾಯ್ಕರವರ ಕೊಡುಗೆಗಳು ಏನು ಅಥವಾ ಪೆರಿಯಾರ್ ಅವರ ಚಳವಳಿಯ ಮುಖ್ಯ ಅಂಶಗಳು ಅಂತ ಕೇಳಿದರೆ ಕೊನೆಯ ಪ್ರಶ್ನೆ ಇದು. ಎಸ್, 32ನೇ ಪ್ರಶ್ನೆ. ಎಸ್, ಪೆರಿಯಾರ್ ಅವರ ಚಳವಳಿಯ ಪ್ರಮುಖ ಒಂದಿಷ್ಟು ಸುಧಾರಣೆಗಳಂತ ಗಮನಿಸಿದಾಗ ಆತ್ಮಗೌರವ ಚಳವಳಿಯನ್ನು ಪ್ರಾರಂಭಿಸಿದರು. 1926ರಲ್ಲಿ ಸೆಲ್ಫ್ ರೆಸ್ಪೆಕ್ಟ್ ಲೀಗನ್ನು ಆರಂಭಿಸಿದರು. ಜಾತಿ ಮತ್ತು ಲಿಂಗ ತಾರತಮ್ಯಗಳನ್ನು ವಿರೋಧಿಸಿದರು. ವೈಕಂ ಹೋರಾಟದಲ್ಲಿ ಭಾಗವಹಿಸಿದರು. ತಮಿಳು ಭಾಷೆಯನ್ನು ದ್ರಾವಿಡರ ಭಾಷೆ ಎಂದರು. ಸಂಸ್ಕೃತ ಭಾಷೆ ಮತ್ತು ಸಾಹಿತ್ಯವನ್ನು ವಿರೋಧಿಸಿದರು. ಪೆರಿಯಾರ್ 1939ರಲ್ಲಿ ಜಸ್ಟಿಸ್ ಪಕ್ಷದ ಅಧ್ಯಕ್ಷರಾದರು. ದ್ರಾವಿಡ ಕಳಿಂಗಂ ಸಂಘಟನೆಯನ್ನು ಹುಟ್ಟುಹಾಕಿದರು. ರಿವೋಲ್ಟ್ ಎಂಬಂಥ ಒಂದು ಪತ್ರಿಕೆಯನ್ನು ಜಾರಿಗೆ ತೆಗೆದುಕೊಂಡು ಬರ್ತಾರೆ ನಾರಾಯಣ ಇವರು ಇ.ವಿ. ರಾಮಸ್ವಾಮಿ ಅಯ್ಯಂಗಾರ್ ಅವರು. ಎಸ್, ಮುಂದಿನದಾಗಿ ಬ್ರಾಹ್ಮಣೇತರ ಚಳವಳಿಯನ್ನು ಸಾಂಸ್ಕೃತಿಕ ಚಳವಳಿಯನ್ನಾಗಿಸಿದರು. ಸರ್ವಧರ್ಮ ಸಹಿಷ್ಣುತೆ ಸಮಾಜ ರೂಪುಗೊಳ್ಳಬೇಕು ಅಂತ ಎನ್ನುವುದು ಇವರ ಒಂದು ಮುಖ್ಯ ಉದ್ದೇಶವಾಗಿತ್ತು ಅಂತಂದು. ಇದು ತುಂಬ ಇಂಪಾರ್ಟೆಂಟ್ ರೀ, ಇದೊಂದು ಪ್ರಶ್ನೆ ಮತ್ತು ಉತ್ತರ, ಇದನ್ನು ನೋಟ್ ಮಾಡಿ ಇಟ್ಕೋಬೇಕಾಗತ್ತೆ ನಿಮಗೆ. ಇ.ವಿ. ರಾಮಸ್ವಾಮಿ ನಾಯ್ಕರ್ ಅಥವಾ ಪೆರಿಯಾರ್ ಅವರ ಒಂದು ಕೊಡುಗೆಗಳು ಅಥವಾ ಸುಧಾರಣೆಗಳು ಅಥವಾ ಪೆರಿಯಾರ್ ಅವರ ಪ್ರಮುಖ ಒಂದಿಷ್ಟು ಪಾತ್ರ ಅಂತಂದಾಗ ಎಲ್ಲವೂ ಕೂಡ ಇದೇ ಉತ್ತರ ಬರುತ್ತೆ ಅಂತ ಹೇಳ್ಬೋದು. ಸೊ ಇದು ಆಗಿತ್ತು ಇವತ್ತಿನ ಒಂದು LBA lesson based assessment ಆದಂಥ ಭಾರತದ ಸಮಾಜ ಸುಧಾರಣಾ ಚಳವಳಿಗಳು 10ನೇ ತರಗತಿ 5ನೇ ಪಾಠದ ಪ್ರಮುಖ ಒಂದಿಷ್ಟು ಅಂಶಗಳು ಅಂತಂದು ಹೇಳ್ಬಹುದು. ಸಮಾಜ ವಿಜ್ಞಾನ, ಅದರಲ್ಲಿ ಇತಿಹಾಸ ಅಂತಂದೆ ತುಂಬ ಒಂದು ಪ್ರಮುಖವಾಗಿ KSET exam ಇವಾಗ ಕಾಲ್ಫಾರ್ಮ್ ಆಗಿದೆ, ಅದಕ್ಕೆ ತುಂಬ ಇಂಪಾರ್ಟೆಂಟ್ ಅದಾವ್ರಿ, ನೋಡಿ ನೋಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ GPSTR, HSTR, KSET, TET, PSTR ಪರೀಕ್ಷೆಗಳನ್ನು ಬರೀತಕ್ಕಂಥ ಎಲ್ಲರಿಗೂ ಕೂಡ ಇವು ತುಂಬ ಇಂಪಾರ್ಟೆಂಟ್ ಅಂತ ನಿಮ್ಗೆ ಆರಂಭದಲ್ಲಿ ಹೇಳಿದ್ದೆ ನಾನು. ಸೊ ನೋಡಿ, ಬಿಗಿನಿಂಗಿಂದ ಎಂಡ್ವರೆಗೂ ವೀಡಿಯೋ ನೋಡಿ, ಒಂದು ಲೈಕ್ ಮಾಡಿ, ಜೊತೆಗೆ ವಿಡಿಯೋನ ಶೇರ್ ಮಾಡಿ, ಮತ್ತು ಇದುವರೆಗೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you all.